ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತಿಸ್ತು. ಅಶೇಷ ಸನ್ಮಂಗಲಾನಿ ಭವಂತು.
ಜನಮೇಜಯೋವಾಚ ಏವಂ ಹೃತಾಯಾಂ ಕೃಷ್ಣಾಯಾಂ ಪ್ರಾಪ್ಯ ಕ್ಲೇಶಮನುತ್ತಮಂ ಅತ ಊರ್ಧ್ವಂ ನರವ್ಯಾಘ್ರಾಃ ಕಿಮಕುರ್ವತ ಪಾಂಡವಾಃ. ಜನಮೇಜಯ ರಾಜ ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ. ಮಹಾದುಷ್ಟನಾದ ಪರಮನೀಚನಾದ ಜಯದ್ರಥನ ಕೈಯಿಂದ ಪಾರಾಗಿ ಬಂದ ದ್ರೌಪದಿ, ದ್ರೌಪದಿಯನ್ನು ಪಾರು ಮಾಡಿದ ಪಾಂಡವರು ಮುಂದೆ ಹೇಗೆ ಜೀವನವನ್ನು ಮಾಡಿದರು ನಮಗೆ ತಿಳಿಸಿಕೊಡಿ ಎಂದು ಪ್ರಾರ್ಥನೆಯನ್ನು ಮಾಡಿದರು. ಪ್ರಾರ್ಥನೆಯನ್ನು ಮಾಡಿದಾಗ ವೈಶಂಪಾಯನರು ಬಹಳ ಸುಂದರವಾಗಿ ಹೇಳ್ತಾರೆ. ಅಲ್ಲೇ ಪಕ್ಕದೊಳಗೆ ಧರ್ಮರಾಜನ ಪಕ್ಕದಲ್ಲಿ ಮಾರ್ಕಾಂಡೇಯರು ಇರ್ತಾರೆ. ಮಾರ್ಕಾಂಡೇಯರ ಬಳಿ ಹೋಗಿ ಧರ್ಮರಾಜ ನಮಸ್ಕಾರ ಮಾಡಿ ಒಂದು ಪ್ರಶ್ ಪ್ರಶ್ನೆಯನ್ನು ಮಾಡ್ತಾನೆ. ಸಂಶಯಂ ಪರಿಪೃಚ್ಛಾಮಿ ಛಿಂದಿಮೇ ಹೃದಯ ಸಂಸ್ಥಿತಂ. ಸ್ವಾಮಿ, ನಮಗೆ ದೊಡ್ಡದಾದ ಸಂಶಯವಿದೆ, ಆ ಸಂಶಯವನ್ನು ಪರಿಹಾರವನ್ನು ಮಾಡಬೇಕು. ಏನೋ ಮಾರಾಯ ಅಂತ ಸಂಶಯ ಹೇಳು, ಕೇಳು, ಹೇಳ್ತೇನೆ. ದ್ರುಪದಸ್ಯ ಸುತಾಹ್ಯೇಷ, ದ್ರುಪದ ರಾಜನ ಮಗಳು ವೇದಿ ಮಧ್ಯೆಯಿಂದ ಹುಟ್ಟಿ ಬಂದಿದ್ದಾಳೆ, ಅಯೋನಿಜೆಯಾಗಿದ್ದಾಳೆ, ಪಾಂಡವರ ಧರ್ಮಪತ್ನಿಯಾಗಿದ್ದಾಳೆ, ಸ್ವಯಂ ಧರ್ಮಾಚರಣ ನಿಷ್ಠಳಾಗಿದ್ದಾಳೆ. ಇಷ್ಟೆಲ್ಲ ಇದ್ದರೂ ಕೂಡ ಯಾಕೆ ದ್ರೌಪದಿಗೆ ಈ ತರಹದ ಪೀಡೆ ಆಗ್ತಾ ಇದೆ? ನಹಿ ಪಾಪಂ ಕೃತಂ ಕಿಂಚಿತ್ ಕರ್ಮವಾ ನಿಂದಿತಂ ಕ್ವಚಿತ. ನಮ್ಮಿಂದ ಏನಾದರೂ ಪಾಪವಾಗಿದೆಯಾ? ನಿಂದಿತವಾದ ಯಾವುದಾದ್ರೂ ಕಾರ್ಯವನ್ನು ನಾವು ಮಾಡಿದ್ದೇವೆಯಾ? ದ್ರೌಪದ್ಯ ಬ್ರಾಹ್ಮಣೇಶ್ವೇವ ಧರ್ಮ ಸುಚರಿತೋ ಮಹಾನ್. ದ್ರೌಪದಿಯಿಂದ ಏನಾದರೂ ಅನ್ಯಾಯವಾಗಿದೆಯಾ? ಬ್ರಾಹ್ಮಣರಲ್ಲೇನೆ ಗಟ್ಟಿಯಾಗಿ ಮನಸ್ಸಿಟ್ಟವಳಲ್ಲ ದ್ರೌಪದಿ. ಅಂತಹ ದ್ರೌಪದಿಯನ್ನು ಇವನು ಬಲಾತ್ಕಾರದಿಂದ ಅಪಹಾರವನ್ನು ಮಾಡಿಕೊಂಡು ಹೋಗ್ತಾನೆ ಅಂತಂದ್ರೆ ಇದಕ್ಕಿಂತಲೂ ದುಃಖ ತರವಾದದ್ದು ನನಗೆ ಇನ್ಯಾವುದಾದ್ರೂ ಉಂಟಾ? ಪರಾಜಯಂಚ ಸಂಗ್ರಾಮೇ ಸಸಹಾಯ ಸಮಾಪ್ತವಾನ್ ಪ್ರತ್ಯಾಹೃತ ಅಸ್ಮಾಭಿ. ನಾವೇನೋ ಯುದ್ಧದೊಳಗೆ ಭೀಮ ಸೋಲಿಸಿದ, ದ್ರೌಪದಿ ಸಿಕ್ಕಳು, ಭೀಮನಿಗೆ ಸೋಲಿಸ್ಲಿಕ್ಕೆ ಆಗಿದ್ದೇ ಇಲ್ಲ ಅಂತಂದ್ರೆ ಏನ್ ಅನರ್ಥವಾಗ್ತಿತ್ತು? ಅಸ್ತಿ ನೂನಂ ಮಯಾ ಕಶ್ಚಿದ್ ಅಲ್ಪ ಭಾಗ್ಯ ತರೋ ನರಃ ಭವತಾ ದೃಷ್ಟಪೂರ್ವೋ ವಾ ಶ್ರುತಪೂರ್ವೋಪಿ ವಾ ಕ್ವಚಿತ. ನನ್ನಂತಹ ದೌರ್ಭಾಗ್ಯವಂತ, ನನ್ನಂತಹ ಘೋರ ಘೋರತರವಾದ ಕಷ್ಟಗಳನ್ನು ಅನುಭವಿಸಿದವರು ಜಗತ್ತಿನಲ್ಲಿ ಯಾರೂ ಇಲ್ಲ ಅಂತ ಅನ್ಸುತ್ತೆ ಅಲ್ಲ? ನೀವು ಕೇಳಿರ್ಲಿಕ್ಕಿಲ್ಲ, ನೋಡಿರ್ಲಿಕ್ಕಿಲ್ಲಲ್ಲ ಅಂತ ಧರ್ಮರಾಜ ಪ್ರಶ್ನೆಯನ್ನು ಮಾಡಿದ. ಈ ಪ್ರಶ್ನೆ ಏನಿದೆ ನಮ್ಮೆಲ್ಲರಿಗೂ ಬರುವಂತಹದ್ದು. ಯಾವ ಪ್ರಸಂಗದೊಳಗೆ ಯಾವ ತರಹದಿಂದ ಕಷ್ಟಗಳು ಸುನಾಮಿಯಂತೆ ನಮ್ಮ ಮೇಲೆ ಅಪ್ಪಳಿಸಿಕೊಂಡು ಬರುತ್ತೆ ಯಾರಿಗೂ ಗೊತ್ತಿಲ್ಲ.
ಯಾವಾಗಲೂ ನಮ್ಮ ಮೇಲೆ ಕಷ್ಟಗಳು ದಾಳಿ ಮಾಡಬಹುದು. ದಾಳಿ ಮಾಡಿದಾಗಲೆಲ್ಲ ನಮಗೆ ಅನಿಸತ್ತೆ, ನನ್ನಷ್ಟು ದುಃಖ ಪಡುವವನು, ನನ್ನಷ್ಟು ಕಷ್ಟಗಳನ್ನು ಎದುರಿಸಿದವನು ಜಗತ್ತಿನಲ್ಲಿ ಯಾರೂ ಇರ್ಲಿಕ್ಕಿಲ್ಲ ಎನ್ನೋ ಭಾವನೆ ಬರುತ್ತೆ. ಯಾಕೆ ಅಂತಂದ್ರೆ ನನ್ನ ಕಷ್ಟಗಳು, ನನ್ನ ದುಃಖಗಳು ಏನಿದೆ ನನಗೆ ಹೆಮ್ಮರವಾಗಿ ಕಾಣಿಸುತ್ತೆ. ನನ್ನ ಕಷ್ಟ, ನನ್ನ ದುಃಖ ನನಗೆ ಹೆಮ್ಮರವಾಗಿ ಕಾಣಿಸ್ತಾ ಇರುವಾಗ ಇನ್ನೊಬ್ಬರ ಕಷ್ಟ ದುಃಖಗಳು ನಮ್ಮ ಕಣ್ಣಿಗೆ ಕಾಣಿಸುವುದೇ ಇಲ್ಲ, ಅತ್ಯಲ್ಪವಾಗಿ ಕಾಣಿಸಲಿಕ್ಕೆ ಪ್ರಾರಂಭವಾಗಿ ಬಿಡುತ್ತೆ. ಆ ಪ್ರಸಂಗದೊಳಗೆ ಈ ತರಹದ ಭಾವನೆ ಬರ್ಲಿಕ್ಕೆ ಪ್ರಾರಂಭವಾಗತ್ತೆ. ನಾನು ಬಹಳ ಕಷ್ಟಪಟ್ಟಿದ್ದೇನೆ, ನಾನು ಬಹಳ ದುಃಖಪಟ್ಟಿದ್ದೇನೆ, ಜಗತ್ತಿನೊಳಗೆ ನನ್ನಂತ ಕಷ್ಟಪಟ್ಟವರು, ನನ್ನಂತ ದುಃಖಪಟ್ಟವರು ಯಾರೂ ಇಲ್ಲ ಎನ್ನುವ ಚಿಂತೆಯೊಳಗೆ, ಎನ್ನ ದುಃಖದೊಳಗೇನೆ ಮುಳುಗಿ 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 ಹೇಳ್ತಾ ಇರ್ತಾನೆ ಮನುಷ್ಯ. ಹೀಗಿದ್ದಾಗ ಈ ಕಷ್ಟದ ಪರಿಸ್ಥಿತಿಯಿಂದ, ಈ ದುಃಖದ ಮಡುವಿನಿಂದ ಹೊರಗೆ ಬರುವುದಕ್ಕೆ ಏನಾದರೂ ಉಪಾಯ ಉಂಟಾ ಅಂತ ನಾವು ವಿಚಾರವನ್ನು ಮಾಡಿದಾಗ ಮಾರ್ಕಾಂಡೇಯರು ಧರ್ಮರಾಜನಿಗೆ ಉಪದೇಶವನ್ನು ಮಾಡ್ತಾರೆ. ಧರ್ಮಣ್ಣ, ನೀನೇ ಬಹಳ ಕಷ್ಟಪಟ್ಟವನು, ನಿನಗಿಂತಲೂ ಹೆಚ್ಚು ಕಷ್ಟಪಟ್ಟವರು ಜಗತ್ತಿನೊಳಗೆ ಇನ್ಯಾರೂ ಇಲ್ಲ, ನಿನಗಿಂತಲೂ ಹೆಚ್ಚು ದುಃಖಪಟ್ಟವರು ಇನ್ಯಾರೂ ಇಲ್ಲ ಅಂತ ನೀನು ಭಾವಿಸ್ಲಿಕ್ಕೇ ಹೋಗಬೇಡ. ತಿಮಿಂಗಿಲ ಗಿಲೋಪ್ಯಸ್ತಿ ತದ್ಗಿಲೆಪ್ಯಸ್ತಿ ಸಾಗರಂ, ನಿನ್ನಷ್ಟು ಕಷ್ಟಪಟ್ಟವರು ಯಾರು ಇಲ್ಲ ಅಂತಲ್ಲ, ನಿಮ್ಮಪ್ಪನಷ್ಟು ಕಷ್ಟಪಟ್ಟವರು ಜಗತ್ತಿನೊಳಗೆ ಇದ್ದಾರೆ. ಧರ್ಮರಾಜ ಅವಾಕ್ಕಾದ. ಹಾಗಾದ್ರೆ ಯಾರಿದ್ದಾರೆ ಅಂತ ಕೇಳಿದಾಗ ಮೊಟ್ಟ ಮೊದಲಿಗೆ ಮಾರ್ಕಂಡೇಯರು ಒಂದು ಸುಂದರವಾದ ಮಾತು ಹೇಳ್ತಾರೆ. ನೋಡಿಲ್ಲಿ, ದುಃಖದಿಂದ ಹೊರಗೆ ಬರುವುದಕ್ಕೆ ಉಪಾಯವೇನು ಅಂತಂದ್ರೆ, ನಮಗಿಂತಲೂ ಹೆಚ್ಚಿನ ದುಃಖವನ್ನು ಯಾರು ಅನುಭವಿಸ್ತಾ ಇದ್ದಾರೆ ಎಂಬುದಾಗಿ ನಾವು ಗಮನಿಸಿದಾಗ, ಅದನ್ನು ತಿಳಿದುಕೊಂಡಾಗ ನಮಗೆ ದುಃಖ ಕಡಿಮೆಯಾಗತ್ತೆ. ಆ ದುಃಖದಿಂದ ಹೊರಗೆ ಬರೋ, ಅಯ್ಯೋ ನನಗೆ ಇಷ್ಟೇ ದುಃಖವಾಗಿದೆಯಲ್ಲ, ನನಗಿಂತಲೂ ಹೆಚ್ಚು ದುಃಖವನ್ನು ಅವರು ಅನುಭವಿಸ್ತಾ ಇದ್ದಾರಲ್ಲ, ನನಗೆ ಕಡಿಮೆ ದುಃಖ ಆಗಿದೆಯಲ್ಲ ಎನ್ನುವ ಭಾವನೆ ಬಂದು ಬಿಡುತ್ತೆ. ಹಿಂದೆ ತ್ರೇತಾಯುಗದೊಳಗೆ ಇಕ್ಷ್ವಾಕು ವಂಶದಲ್ಲಿ ರಾಮಚಂದ್ರನಿದ್ದ. ರಾಜ್ಯ ಕಳೆದುಕೊಂಡು ವನಕ್ಕೆ ಹೋದ. ವನಕ್ಕೆ ಹೋದರೆ ರಾವಣ ಬಂದು ಸೀತೆಯನ್ನು ಅಪಹಾರವನ್ನು ಮಾಡಿಕೊಂಡು ಹೋದ. ಅನೇಕ ವರ್ಷಗಳವರೆಗೆ, ವರ್ಷ ವರ್ಷಗಳವರೆಗೆ ಸೀತೆ ರಾವಣನ ಬಳಿ ಇದ್ಲು. ಆ ಅಲಿತಾನೆ, ದುಃಖ ಪಡ್ತಾನೆ, ಸಂಕಟ ಪಡ್ತಾನೆ. ಅದರ ದುಃಖ ಮುಂದೆ ನಿಂದೇನೋ ದುಃಖ. ಐದು ಜನ ಬಲಾಢ್ಯರಾದ ತಮ್ಮಂದಿರಿದ್ದಾರೆ, ನಾಲ್ಕು ಜನ ತಮ್ಮಂದಿರಿದ್ದಾರೆ, ದ್ರೌಪದಿ ನಿನ್ನ ಪಕ್ಕದಲ್ಲಿದ್ದಾಳೆ, ಅಕ್ಷಯ ಪಾತ್ರೆ ಇದೆ, ಇಷ್ಟೆಲ್ಲ ಇರುವಾಗ ಯಾಕೆ ದುಃಖ ಪಡ್ತೀಯ ನೀನು? ಏನೂ ದುಃಖ ಪಡಬೇಕಾದ ಅವಶ್ಯಕತೆ ಇಲ್ಲ. ನಿನಗಿಂತಲೂ ಹೆಚ್ಚಿನ ದುಃಖವನ್ನು ಅನುಭವಿಸುವವರು, ಅನುಭವಿಸಿದವರು, ಅವರನ್ನು ಗಮನಿಸು, ಅವರನ್ನು ಅವಲೋಕಿಸು. ಆಗ ನಿನಗೆ ದುಃಖ ಕಡಿಮೆಯಾಗತ್ತೆ. ಆ ದುಃಖದೊಳಗೇನೆ ಸುಖವನ್ನು, ನೆಮ್ಮದಿಯನ್ನು ಕಾಣುವ ವೈಭವ ನಿನಗೆ ಸಿಕ್ಕು ಬರ್ತದೆ ಅಂತ ಇಷ್ಟು ಮಾರ್ಕಂಡೇಯರು ಉತ್ತರವನ್ನು ಕೊಟ್ಟರು. ಉತ್ತರವನ್ನು ಕೊಟ್ಟಾಗ ಧರ್ಮರಾಜ ಆಗ ಪ್ರಶ್ನೆಯನ್ನು ಮಾಡ್ತಾನೆ, ಹಾಗಾದರೆ ರಾಮ ಯಾರು?
ಜಾನಕಿ ಯಾರು, ರಾವಣ ಯಾರಿವ, ಅದರ ಸಮಗ್ರವಾದ ವಿಸ್ತೃತವಾದ ಕಥೆಯನ್ನು ನಮಗೆ ತಿಳಿಸಿಕೊಡಿ. ಕಸ್ಮಿನ್ ರಾಮ ಕುಲೇ ಜಾತಃ ಕಿಂ ವೀರ್ಯ ಕಿಂ ಪರಾಕ್ರಮಃ ರಾವಣಸ್ಯ ಕಸ್ಯ ಪುತ್ರೋವ ಕಿಂ ವೈರಂ ತಸ್ಯ ತೇನಃ. ರಾವಣ ಯಾರ ಮಗ, ಯಾಕೆ ರಾಮನ ಜೊತೆಗೆ ಅವನಿಗೆ ವೈರ ಬಂತು? ಶ್ರೋತುಮಿಚ್ಛಾಮಿ ಚರಿತಂ ರಾಮಸ್ಯ ಅಕ್ಲಿಷ್ಟ ಕರ್ಮಣ, ಅತ್ಯದ್ಭುತವಾದ ಕರ್ಮಗಳನ್ನು ಮಾಡಿರ್ತಕ್ಕಂಥ ರಾಮನ ಚರಿತ್ರೆಯನ್ನು ಕೇಳಬೇಕಂತ ತುಂಬ ಅಪೇಕ್ಷೆಯಾಗಿದೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಎಂಬುದಾಗಿ ಹೇಳಿದಂತೆ ರಾಮದೇವರ ಮಹಿಮೆಯನ್ನು ಕೇಳಬೇಕೆನ್ನೋ ತುಂಬ ಹೆಬ್ಬಯಕೆ ಇದೆ, ನೀವು ನಮಗೆ ತಿಳಿಸಿಕೊಡಿ ಅಂತ ಅನನ್ಯಗತಿಕವಾಗಿ ಪ್ರಾರ್ಥನೆಯನ್ನು ಮಾಡಿದಾಗ ಮಾರ್ಕಂಡೇಯರು ಹೇಳ್ತಾರೆ. ಮಾರ್ಕಂಡೇಯ ಉವಾಚ ಅಜೋ ನಾಮ ಭವದ್ರಾಜ ಮಹಾನ್ ಇಕ್ಷ್ವಾಕು ವಂಶಜಃ ತಸ್ಯ ಪುತ್ರೋ ದಶರಥಃ ಶಶ್ವತ್ ಸ್ವಾಧ್ಯಾಯವಾನ್ ಶುಚಿಃ. ಅಜ ಎನ್ನುವಂತಹ ಇಕ್ಷ್ವಾಕು ವಂಶದೊಳಗೆ ಮಹಾಪರಾಕ್ರಮಿ ಇದ್ದ. ಅಜನ ಮಗನೇ ದಶರಥ. ಅರವತ್ತು ಸಾವಿರ ವರ್ಷಗಳವರೆಗೆ ಸುದೀರ್ಘವಾದ ಜೀವನವನ್ನು ಮಾಡಿದವನು ದಶರಥ ಮಹಾರಾಜ. ಅನೇಕ ವರ್ಷಗಳಿಂದ ಸಂತಾನವಾಗಿರಲಿಲ್ಲ. ದಶರಥನಿಗೆ ಮೂರು ಜನ ಮಡದಿಯರು, ಹಿರಿಯಳು ಕೌಸಲ್ಯ, ಸುಮಿತ್ರೆ ಹಾಗೂ ಕೊನೆಯವಳು ಕೈಕೇಯಿ. ಕೈಕೇಯಿಯನ್ನು ಪ್ರೀತಿಸಿ ಮದುವೆಯನ್ನು ಆಗಿರ್ತಾನೆ. ಇದಲ್ಲದೆ ಇನ್ನು ಅನೇಕ ಮಡದಿಯರಿದ್ದರು. ಆ ಮಡದಿಯರಲ್ಲಿ ಅನೇಕ ಸಂತಾನಗಳು ಇತ್ತು. ಆದರೆ ಈ ಪಟ್ಟದ ಅರಸಿಯರಲ್ಲಿ ಸಂತಾನವಾಗಿರುವುದಿಲ್ಲ. ಅದರಿಂದಾಗಿ ತುಂಬ ದುಃಖದಲ್ಲಿದ್ದಾಗ ಅಶ್ವಮೇಧ ಯಾಗ, ಪುತ್ರಕಾಮೇಷ್ಠಿ ಯಾಗವನ್ನು ಮಾಡೋಣದ್ರಿಂದ ನಮ್ಮೆಲ್ಲ ಕಷ್ಟಗಳು, ಅಶ್ವಮೇಧ ಯಾಗವನ್ನು ಮಾಡೋದರಿಂದ ಕಷ್ಟಗಳು ಪರಿಹಾರವಾಗತ್ತೆ, ಆಪತ್ತುಗಳು ದೂರವಾಗತ್ತೆ, ಪುತ್ರಕಾಮೇಷ್ಠಿ ಯಾಗ ಮಾಡೋದ್ರಿಂದ ಸತ್ಸಂತಾನವಾಗತ್ತೆ ಅಂತ ವಿಚಾರವನ್ನು ಮಾಡಿ ಋಷ್ಯಶೃಂಗರನ್ನು ಕರೆಸಿ ಅವರಿಂದ ಅದ್ಭುತ ರೀತಿಯಿಂದ ಹತ್ತು ಲಕ್ಷ ಆಕಳಗಳನ್ನು ದಾನವಾಗಿ ಕೊಟ್ಟು ವೈಭವದ ಅಶ್ವಮೇಧ ಯಾಗವನ್ನು ಮಾಡ್ತಾನೆ, ಪುತ್ರಕಾಮೇಷ್ಠಿ ಯಾಗವನ್ನು ಮಾಡ್ತಾನೆ. ಆಗ ಪುತ್ರಕಾಮೇಷ್ಠಿ ಯಾಗದೊಳಗೆ ಪಾಯಸವನ್ನು ಅಭಿಮಂತ್ರಣವನ್ನು ಮಾಡಿ ಧರ್ಮರ ದಶರಥನಿಗೆ ಕೊಟ್ಟಾಗ ದಶರಥ ಮೂರು ಭಾಗ ಮಾಡಿ ಕೊಡ್ತಾನೆ. ಒಂದು ಭಾಗವನ್ನು ಕೈಕೆ ಕೌಸಲ್ಯಗೆ ಕೊಟ್ಟಾಗ ಕೌಸಲ್ಯೆಯಿಂದ ರಾಮ ಹುಟ್ಟಿ ಬರ್ತಾನೆ. ಎರಡನೆಯ ಅರ್ಧ ಭಾಗವನ್ನು, ಎರಡನೆಯ ಅರ್ಧ ಭಾಗದಲ್ಲಿಯೇ ಅರ್ಧ ಭಾಗವನ್ನು ಸುಮಿತ್ರೆಗೆ ಕೊಡ್ತಾನೆ. ಇನ್ನುಳಿದ ಕೊನೆಯದಾದ ಕಾಲು ಭಾಗದೊಳಗೆ ಅರ್ಧ ಕೈಕೇಯಿಗೆ ಕೊಟ್ಟು ಉಳಿದ ಅರ್ಧ ಸುಮಿತ್ರೆಗೆ ಕೊಡ್ತಾನೆ. ಆದ್ದರಿಂದಾಗಿ ಕೌಸಲ್ಯೆಯಲ್ಲಿ ರಾಮ, ಸುಮಿತ್ರೆಯಲ್ಲಿ ಲಕ್ಷ್ಮಣ ಶತ್ರುಘ್ನರು, ಕೈಕೇಯಿಯಲ್ಲಿ ಭರತ, ಹೀಗೆ ನಾಲ್ಕು ಜನ ಮಹಾಪರಾಕ್ರಮಿಗಳು ಹುಟ್ಟಿ ಬರ್ತಾರೆ. ರಾಮ ಸ್ವಯಂ ವಾಸುದೇವ, ಲಕ್ಷ್ಮಣ ಶೇಷನ ಅವತಾರ, ಸಂಕರ್ಷಣನ ಸನ್ನಿಧಾನ. ಭರತ ಕಾಮನ ಅವತಾರ, ಪ್ರದ್ಯುಮ್ನನ ಸನ್ನಿಧಾನ. ಶತ್ರುಘ್ನ ಕಾಮನ ಮಗನಾದ ಅನಿರುದ್ಧನ ಅವತಾರ, ಅನಿರುದ್ಧ ರೂಪಿ ಭಗವಂತನ ದಿವ್ಯವಾದ ಸನ್ನಿಧಾನ. ಆದ್ದರಿಂದಾಗಿ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧರು ಕ್ರಮವಾಗಿ ಹುಟ್ಟಿ ಬರ್ತಾರೆ. ಸ್ವಯಂ ವಾಸುದೇವ, ಪ್ರದ್ಯುಮ್ನ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧರ ದಿವ್ಯವಾದ ಸನ್ನಿಧಾನವಿರ್ತದೆ, ಅಂಶವಿರ್ತದೆ ಎಂಬುದಾಗಿ ಕೇಳ್ತೇವೆ. ಈ ತರಹದ ನಾಲ್ಕು ಜನ ಹುಟ್ಟಿ ಬರ್ತಾರೆ. ಹುಟ್ಟಿ ಬಂದಾಗ ಆ ರಾಮ ವಿಶ್ವಾಮಿತ್ರರು ವಿದ್ಯೆಯನ್ನು ಕೊಡ್ತೇನೆ ಅಂತ ಹೇಳಿ ರಾಮ ಲಕ್ಷ್ಮಣರನ್ನು ಕರೆದೊಯ್ತಾರೆ. ಸಮಗ್ರವಾದ ವಿದ್ಯಾದಾನವನ್ನು ಮಾಡುವ ಮುಖಾಂತರ ಯಜ್ಞದ ರಕ್ಷಣೆಯಕ್ಕೆ ತೊಡಗಿಸಿದಾಗ ಸುಬಾಹು ಮಾರೀಚರು ಯುದ್ಧಕ್ಕೆ ಬಂದಾಗ ಮಾರೀಚನನ್ನು ಸಂಹಾರವನ್ನು ಮಾಡ್ತಾನೆ, ಸುಬಾಹು ಸುಬಾಹುವನ್ನು ಸಂಹಾರವನ್ನು ಮಾಡ್ತಾರೆ, ಮಾರೀಚನನ್ನು ಸಮುದ್ರದ ಆಚೆ ಬಿಸಾಡ್ತಾರೆ. ಅಂತೂ ವಿಶ್ವಾಮಿತ್ರರ ಯಜ್ಞವನ್ನು ರಾಮ ಲಕ್ಷ್ಮಣರು ರಕ್ಷಣೆಯನ್ನು ಮಾಡ್ತಾರೆ. ಅದಾದ ಮೇಲೆ ಜನಕಪಟ್ಟಣಕ್ಕೆ ಹೋದಾಗ ಅಲ್ಲಿ ರುದ್ರದೇವರು ಕೊಟ್ಟ ಧನುಸ್ಸನ್ನು ಮುರಿದು ಹಾಕಿ ಜನಕರಾಜನ ಮಗಳಾದ ಜಾನಕಿಯ ಜೊತೆಗೆ ವಿವಾಹವನ್ನು ಮಾಡಿಕೊಳ್ತಾರೆ. ಅಥೋಕರಾಭ್ಯಾಂ ಪ್ರತಿಗೃಹ್ಯ ಮಾಲಾಂ ಅಮ್ಲಾನ ಪದ್ಮಾ ಜಲಜಾಯತಾಕ್ಷಿ ಉಪೇತ್ಯ ಮಂದಂ ಲಲಿತೈಃ ಪದೈಸ್ತಾಂ ತದಂಸ ಆಸಜ್ಜ ಚ ಪಾರ್ಶ್ವತೋ ಭವತ್ ಎಂಬುದಾಗಿ ಹೇಳಿ ಆ ಜನಕ ಜಾನಕಿ ದೇವಿಯನ್ನು ವಿವಾಹಿತನಾಗಿ ತಿರುಗಿ ಬರುತ್ತಾ ಇರುವಾಗ ಪರಶುರಾಮ ದೇವರ ಎದುರಿಗೆ ಬಂದರೆ ಪರಶುರಾಮ ದೇವರ ಜೊತೆಗೆ ಘನಘೋರವಾಗಿ ಯುದ್ಧ ಮಾಡಿ ಆ ಪರಶುರಾಮ ದೇವರ ಹೊಟ್ಟೆಯೊಳಗೆ ಇರುವ ಅತುಲ ನಾಮಕ ದೈತ್ಯರನ್ನು ಸಂಹಾರವನ್ನು ಮಾಡಿ ಪರಶುರಾಮ ದೇವರು ಆಗ ನೀನು ಸ್ವಯಂ ದೇವ ಎಂಬುದಾಗಿ ತಿಳಿಸಿಕೊಟ್ಟಾಗ ರಾಮನಿಗೆ ತುಂಬ ಸಂತೋಷವಾಯಿತು. ರಾಮ ಜನಕರಾಜನ ಅಯೋಧ್ಯ ಪಟ್ಟಣಕ್ಕೆ ಬಂದ. ಇದು ರಾಮನ ಒಂದು ಲಕ್ಷಣ. ಜಾನಕಿಯ ತಂಗಿ ಉರ್ಮಿಳೆ, ಶ್ರುತಕೀರ್ತಿ ಇತ್ಯಾದಿಯಾಗಿರ್ತಾರೆ. ಅವರನ್ನು ಲಕ್ಷ್ಮಣ, ಭರತ, ಶತ್ರುಘ್ನರು ವಿವಾಹವನ್ನು ಮಾಡಿಕೊಳ್ತಾರೆ. ಸುಖವಾದ ಜೀವನವನ್ನು ನಡೆಸ್ತಾ ಇರ್ತಾರೆ. ಇದು ಒಂದು ಕಡೆ ಆದರೆ, ಇನ್ನೊಂದು ಪ್ರಶ್ನೆಯನ್ನು ಕೇಳಿದೆಯಲ್ಲ, ರಾವಣ ಯಾರು ಅಂತ ಕೇಳಿದೆಯಲ್ಲ, ಹೇಳ್ತೇನೆ ಕೇಳಿಲ್ಲಿ. ಪುಲಸ್ತ್ಯೋ ನಾಮ ತಸ್ಯಾಸೀನ್ ಮಾನಸೋ ದಯಿತಸ್ಸುತಃ ಸ್ವಯಂಭೂ ಸರ್ವಲೋಕಾನಾಂ ಪ್ರಭುಸ್ರಷ್ಟ ಮಹಾತಪಾಃ. ಜಗತ್ತನ್ನು ಸೃಷ್ಟಿಯನ್ನು ಮಾಡಿರ್ತಕ್ಕಂತಹ ಯಾವ ಬ್ರಹ್ಮದೇವರಿದ್ದಾರೆಯೋ ಆ ಬ್ರಹ್ಮದೇವರ ಮನಸ್ಸಿನಿಂದ ಹುಟ್ಟಿ ಬಂದವರು ಪುಲಸ್ತ್ಯರು. ಆ ಪುಲಸ್ತ್ಯರಿಗೆ ವಿಶ್ರವಸ್ ಎನ್ನುವಂತಹ ಒಬ್ಬ ಮಗನಿರ್ತಾನೆ. ಪುಲಸ್ತ್ಯರನ್ನೇ ವಿಶ್ರವಸ್ ಅಂತ ಕರೀತಾರೆ. ಅವರ ಮಗ ವೈಶ್ರವಸ್ ಎಂಬುದಾಗಿ, ವೈಶ್ರವಣ ಎಂಬುದಾಗಿ ಪ್ರಸಿದ್ಧ.
ಪಿತಾಮಹಸ್ತು ಪ್ರೀತಾತ್ಮ ತದೋ ವೈಶ್ರವಣಸ್ಯ ಅಮರತ್ವಂ ಧನೇಶತ್ವಂ. ಆ ವೈಶ್ರವಣ ಭಾರೀ ಸುದೀರ್ಘವಾದ ತಪಸ್ಸು ಮಾಡ್ತಾನೆ. ಆ ತಪಸ್ಸಿನ ಬಲದಿಂದಲೇನೆ ಬ್ರಹ್ಮದೇವರು ಸಂತೋಷರಾಗ್ತಾರೆ. ಸಂತುಷ್ಟರಾಗಿ ಅವನಿಗೆ ಅಮರತ್ವವನ್ನು ಕೊಡ್ತಾರೆ. ನಿನಗೆ ಎಂದಿಗೂ ಮುಪ್ಪು ಬರುವುದಿಲ್ಲ, ಸಾವು ಬರುವುದಿಲ್ಲ, ನೀನು ಇನ್ಮೇಲಿಂದ ಅಮರ ಅಜರ. ಅಷ್ಟೇ ಅಲ್ಲ, ಧನೇಶ ನೀನು ಲೋಕಪಾಲ, ಜಗತ್ತಿನ ಲೋಕಪಾಲನ ರಕ್ಷಣೆಯನ್ನು ಮಾಡುವ ಉತ್ತರ ದಿಕ್ಕಿಯ ಅಭಿಮಾನಿ ದೇವತೆ ಎಂಬುದಾಗಿ ಅವನನ್ನು ವೈಶ್ರವಣ ಅಂದ್ರೆ ಮತ್ತಿನ್ಯಾರಲ್ಲ, ಅವನು ಕುಬೇರ. ವಿಶ್ರವಸ್, ಪುಲಸ್ತ್ಯರ ಮಗ ವಿಶ್ರವಸ್, ಆ ವಿಶ್ರವಸ್ಸನ ಮಗ ವೈಶ್ರವಣ. ಆ ವೈಶ್ರವಣ ಮತ್ತಿನ್ಯಾರು ಅಲ್ಲ, ಸ್ವಯಂ ಕುಬೇರ. ಬ್ರಹ್ಮದೇವರ ವರದಿಂದ ಅಮರನಾಗಿ ಅಜೇಯನಾಗಿ ತಾನು ಏನಂತಾರೆ ಉತ್ತರ ದಿಕ್ಕನ್ನು ನಿಯಮನ ಮಾಡ್ತಾ ಈಶಾನ್ಯ ದಿಕ್ಕಿಗೆ ಅಭಿಮಾನಿಗಳಾದ ರುದ್ರದೇವರ ಜೊತೆಗೆ ಸಖ್ಯವನ್ನು ಗಳಿಸಿಕೊಂಡು ಸುಖವಾಗಿ ತಾನು ಇರ್ತಾನೆ. ಪುಲಸ್ತ್ಯಸ್ಯತು ಯಃ ಕ್ರೋಧಾದರ್ಧದೇಹೋ ಅಭವನ್ ಮುನಿ. ಹೊಸ ವಿಷಯವನ್ನು ಹೇಳ್ತಾನೆ. ಪುಲಸ್ತ್ಯರು ಭಾರಿ ಸಿಟ್ಟಿಗೆ ಬರ್ತಾರೆ ಒಂದು ಪ್ರಸಂಗದೊಳಗೆ. ಆ ಸಿಟ್ಟು ಬಂದಾಗ ಅವರ ಅರ್ಧ ದೇಹದಿಂದ ಹುಟ್ಟಿ ಬಂದವನೇನೆ ಅವನು ಯಾರು ಅಂತಂದರೆ ವೈಶ್ರವಸ್. ಅವನ ಹೆಸರು ವೈಶ್ರವ ಅಂತ ಹೆಸರು. ಹಾಗಾದ್ರೆ ಯಾರು ಅಂತಂದ್ರೆ ರಾಕ್ಷಸಿ ಪ್ರದದೋತಿಸ್ರಹ. ಆ ವೈಶ್ರವಸ್ಸನಿಗೆ ಭಾರಿ ಸಿಟ್ಟು ಬಂದು ಅವನು ಲಂಕಾಪಟ್ಟಣದ ಮೇಲೆ ತಾನು ಸಿಟ್ಟಿನಿಂದ ಹುಟ್ಟಿ ಬಂದಿರ್ತಾನೆ. ಆ ಕುಬೇರನ ಜೊತೆಗೆ ಯುದ್ಧ ಮಾಡಿ ಕುಬೇರನನ್ನು ಪಕ್ಕದಲ್ಲಿ ಸರಿಸಿ ತಾನು ವಾಸ ಮಾಡಿರ್ತಾನೆ. ಅವನಿಗೆ ಮೂರು ಜನ ಮಡದಿಯರು, ಮೂರು ಜನ ಮಡದಿಯರು. ಪುಷ್ಪಕೋಟಿ, ಪುಷ್ಪೋತ್ಕಟ, ರಾಕ, ಮಾಲಿನಿ. ಪುಷ್ಪಕೋಟಿ ಅಲ್ಲ, ಪುಷ್ಪೋತ್ಕಟ, ರಾಕ, ಮಾಲಿನಿ ಎಂಬುದಾಗಿ ಮೂರು ಮಡದಿಯರು. ಪುಷ್ ಪುಷ್ಪೋತ್ಕಟಿಯಲ್ಲಿ ರಾವಣ ಕುಂಭಕರ್ಣರು ಹುಟ್ಟಿ ಬರ್ತಾರೆ. ರಾಕೆಯಲ್ಲಿ ವಿಭೀಷಣ ಹುಟ್ಟಿ ಬರ್ತಾನೆ. ಮತ್ತು ಕೊನೆಯವಳಲ್ಲಿ ಖರ ಮತ್ತು ಶೂರ್ಪಣಖೆಯರು ಹುಟ್ಟಿ ಬರ್ತಾರೆ ಅಂತ ಇಷ್ಟು ಹೇಳಿದೆ. ವಿಭೀಷಣಸ್ತು ರೂಪೇಣ ಸರ್ವಾಭ್ಯೋಭ್ಯಧಿಕಾ ಭವತ್. ವಿಭೀಷಣ ಇವರೆಲ್ಲರೂ ದುಷ್ಟರು, ಆದ್ದರಿಂದಾಗಿ ಆ ವೈಶ್ರವಸ್ ಏನು ಮಾಡ್ತಾನೆ ಅಂತಂದ್ರೆ, ಬ್ರಾಹ್ಮಣ ಪುಲಸ್ತ್ಯರ ಮಗನಾದ ವೈಶ್ರವಸ್ ತಾನು ರಾಕ್ಷಸಿಯನ್ನು ಮದುವೆಯಾಗ್ತಾನೆ. ಆ ರಾಕ್ಷಸಿಯಲ್ಲಿ ಪುಷ್ಪೋತ್ಕಟಿಯವಳು ರಾಕ್ಷಸಿ, ಅವಳಲ್ಲೇನೆ ಹುಟ್ಟಿ ಬರ್ತಾರೆ ಯಾರು? ರಾವಣ ಮತ್ತು ಕುಂಭಕರ್ಣರು. ದಶಗ್ರೀವಸ್ತು ಸರ್ವೇಷಾಂ ಶ್ರೇಷ್ಠೋ ರಾಕ್ಷಸ ಪುಂಗವ. ಅದರಲ್ಲಿ ಹಿರಿಯನಾದವನು ರಾವಣ, ಕುಂಭಕರ್ಣ. ಇವರೆಲ್ಲರೂ ಏನು ಮಾಡ್ತಾರೆ ಅಂದ್ರೆ ವಾಯುದೇವ ಬ್ರಹ್ಮದೇವರನ್ನು ಕುರಿತು ಸುದೀರ್ಘವಾದ ತಪಸ್ಸಿನಲ್ಲಿ ಭಾಗಿಯಾಗ್ತಾರೆ. ವೈಭವದ ತಪಸ್ಸು ಮಾಡ್ತಾರೆ. ಎಷ್ಟು ತಪಸ್ಸು ಅಂತಂದ್ರೆ ಅತಿಷ್ಠತ್ ಏಕಪಾದೇನ ಸಹಸ್ರಂ ಪರಿವತ್ಸರಂ. ಒಂದು ಬಾ ಕಾಲಿನ ಒಂದು ಬೆಟ್ಟದ ಹೆಬ್ಬಟ್ಟಿನ ಮೇಲೆ ನಿಂತು ಸಾವಿರ ವರ್ಷಗಳವರೆಗೆ ಸುದೀರ್ಘವಾದ ತಪಸ್ಸನ್ನು ಮಾಡ್ತಾರೆ ರಾವಣ, ಕುಂಭಕರ್ಣ, ವಿಭೀಷಣ. ಇವರನ್ನು ಸೇವೆ ಮಾಡೋದಕ್ಕಾಗಿ ಶೂರ್ಪಣಖೆ, ಖರರು ಇಬ್ರು ಇರ್ತಾರೆ.
ಏನು ಆಗ ರಾವಣ ಹತ್ತು ಸಾವಿರ ವರ್ಷಗಳಾದ ಮೇಲೆ ಒಂದೊಂದು ಹತ್ತು ಬಾರಿ ತನ್ನ ತಲೆಯನ್ನು ತೆಗೆದು ತೆಗೆದು ಅಗ್ನಿಯೊಳಗೆ ಸಮರ್ಪಣೆಯನ್ನು ಮಾಡ್ತಾನೆ. ಇವತ್ತು ಸಮರ್ಪಣೆಯನ್ನು ಮಾಡಿದ, ಮರುದಿವಸ ಮತ್ತೊಂದು ತಲೆಯನ್ನು, ಅದರ ಮರುದಿವಸ ಇನ್ನೊಂದು ತಲೆ, ಅದರ ಮರುದಿವಸ ಮತ್ತೊಂದು, ಹೀಗೆ ಹತ್ತು ದಿನ ಹತ್ತು ತಲೆಗಳನ್ನು ಸಮರ್ಪಣೆಯನ್ನು ಮಾಡ್ತಾನೆ. ಇದನ್ನು ನೋಡಿ ಸಂತುಷ್ಟರಾಗಿರ್ತಕ್ಕಂಥ ಬ್ರಹ್ಮದೇವರು ಬಂದು ಹೇಳ್ತಾರೆ, ಪ್ರೀತೋಸ್ಮಿ ವೋ ನಿವರ್ತಧ್ವಂ ವರಂ ಋಣತ ಪುತ್ರಕ, ನಿಮ್ಮ ಮೇಲೆ ನಾನು ಪ್ರೀತನಾಗಿದ್ದೇನೆ, ಸಂತುಷ್ಟನಾಗಿದ್ದೇನೆ, ಏನೋ ಬೇಕು ವರ ಕೇಳಿಪ್ಪ. ರಾವಣ, ಕುಂಭಕರ್ಣ, ವಿಭೀಷಣ ಕೇಳಿ ಏನ್ ಬೇಕು ವರ ಕೇಳಿ ಅಂತ ಹೇಳಿದಾಗ, ಸ್ವಾಮಿ ನನಗೆ ತಲೆನೇ ಇಲ್ಲ, ನಾನು ಎಲ್ಲಿಂದ ವರ ಕೇಳಲಿ ಅಂತ ರಾವಣ ಹೇಳಿದಾಗ, ರಾವಣನಿಗೆ ಬ್ರಹ್ಮದೇವರು ಹತ್ತು ತಲೆಗಳನ್ನು ನೀನು ಸಮರ್ಪಣೆ ಮಾಡಿದ್ದರಿಂದಾಗಿ ಹತ್ತು ತಲೆಗಳನ್ನು ಪಡೆದವನಾಗು ಅಂತ ಅನುಗ್ರಹವನ್ನು ಮಾಡಿ ಹತ್ತು ತಲೆಗಳನ್ನು ಅವತ್ತು ಕೊಡ್ತಾರೆ. ಅವತ್ತಿನಿಂದ ಅವನು ದಶಗ್ರೀವ ಎಂಬುದಾಗಿ ಪ್ರಸಿದ್ಧನಾಗ್ತಾನೆ. ಇರಲಿ, ಇದು ಒಂದು ಕಥೆ. ಆಗ ರಾವಣ ಕೇಳ್ತಾನೆ, ಏನಿಲ್ಲ ಸ್ವಾಮಿ, ಏನು ನನಗೆ ಗಂಧರ್ವ, ದೇವ, ಅಸುರ, ಯಕ್ಷ, ರಾಕ್ಷಸ, ಸರ್ಪ, ಕಿನ್ನರ, ಭೂತ ಇವ್ರು ಯಾರಿಂದಲೂ ಭಯ ಬರಬಾರದು, ಇವರು ಯಾರಿಂದಲೂ ನನಗೆ ಮೃತ್ಯು ಬರಬಾರದು. ಬ್ರಹ್ಮದೇವರು ಹೇಳ್ತಾರೆ, ಅಲ್ಲೋ ಮನುಷ್ಯರನ್ನು ಬಿಟ್ಟಿಯಲ್ಲ ಮಧ್ಯದಲ್ಲಿ, ಮನುಷ್ಯರನ್ನು ಬಿಟ್ಟಿಯಲ್ಲ ಮಧ್ಯದೊಳಗೆ ಅಂದಾಗ ರಾವಣ ಹೇಳ್ತಾನೆ, ಮನುಷ್ಯರಿಂದ ನನಗೇನು ಪೀಡೆ ಆಗ್ಲಿಕ್ಕೆ ಸಾಧ್ಯವಿದೆ, ಆಯ್ತು ಮನುಷ್ಯರನ್ನು ಬಿಡ್ತೇನೆ, ಉಳಿದವರಿಂದ ನನಗೆ ಯಾರಿಂದಲೂ ಮೃತ್ಯು ಬರಬಾರ್ದು ಅಂತ ಹೇಳಿದಾಗ ಬ್ರಹ್ಮದೇವರು ತಥಾಸ್ತು ಅಂತ ಹೇಳ್ತಾ ಮತ್ತೊಂದು ಮಾತನ್ನು ಹೇಳ್ತಾರೆ. ಏನಂತೆ, ತ ಯಯೇತೆ ಕೀರ್ತಿತಾ ಸರ್ವೇ ನತೇಭ್ಯೋಸ್ತಿ ಭಯಂ ತವ ಋತೆ ಮನುಷ್ಯಾದ್ ಭದ್ರಂತೆ ತಥಾ ತದ್ವಿಹಿತಂ ಮಯ. ಮನುಷ್ಯರನ್ನು ನಿನ್ನ ಲಿಸ್ಟಿನೊಳಗೆ ನೀನು ಕೇಳಿಲ್ಲಲ್ಲ, ಆದ್ದರಿಂದಾಗಿ ಮನುಷ್ಯರಿಂದ ನಿನಗೆ ಭಯ ಇದ್ದೇ ಇದೆ ಅಂತ ಹೇಳಿ ವರವನ್ನು ಕೊಟ್ಟು ವಿಭೀಷ ಕುಂಭಕರ್ಣನಿಗೆ ಕೇಳ್ತಾರೆ, ಕುಂಭಕರ್ಣ ನಿನಗೇನಪ್ಪ ವರ ಬೇಕು? ತಪಸ್ಸು ಮಾಡಿ ತುಂಬ ಪೀಡೆಯಾಗಿದೆ, ನನಗೆ ಸುಖವಾದ ನಿದ್ರೆ ಬೇಕು, ಅದ್ಭುತವಾದ ಬಲ ಬೇಕು, ಮಹಾಬಲಾಢ್ಯನೂ ಆಗ್ತೀಯ, ಚಿರವಾದ ನಿದ್ರೆಯನ್ನು ಮಾಡುವವನಾಗುವಂತ ಕುಂಭಕರ್ಣನಿಗೆ ವರವನ್ನು ಕೊಡ್ತಾರೆ. ವರವನ್ನು ಕೊಟ್ಟಾದ ಮೇಲೆ ಬ್ರಹ್ಮದೇವರು ಕೇಳ್ತಾರೆ, ವಿಭೀಷಣ ನಿನಗೇನೋ ಬೇಕು ವರ ಕೇಳು. ಎಷ್ಟು ಅದ್ಭುತವಾಗಿರ್ತಕ್ಕಂಥ ವರವನ್ನು ಕೇಳ್ತಾನೆ ಅಂತಂದ್ರೆ, ಪರಮಾಪದ್ಗತಸ್ಯಾಪಿ ನಧರ್ಮೇ ಮೇ ಮತಿರ್ಭವೇತ್ ಅಶಿಕ್ಷಿತಂಚ ಭಗವನ್ ಬ್ರಹ್ಮಾಸ್ತ್ರಂ ಪ್ರತಿಭಾತು ಮೇ. ಎಂಥ ಘೋರವಾದ ಆಪತ್ತಿನೊಳಗೆ ನಾನು ಇದ್ದಾಗಲೂ ಕೂಡ ಅಧರ್ಮದೊಳಗೆ ನನ್ನ ಮನಸ್ಸು ಬರಬಾರದು.
ಹೇ, ಏನು ಅದ್ಭುತವಾದ ವರವನ್ನು ಬೇಡ್ತಾರೆ ನೋಡಿ. ವರ ಬೇಡುವುದಾದರೂ ಈ ಕಾನ್ಸೆಪ್ಟಿನೊಳಗೆ, ಈ ಆಸ್ಪೆಕ್ಟಿನೊಳಗೆ ವರವನ್ನು ಬೇಡಬೇಕು. ಎಂಥ ಕಷ್ಟ ಬರಲಿ, ಎಂಥ ಆಪತ್ತು ಬರಲಿ, ಎಂಥ ದುರ್ಧರವಾದ ಪ್ರಸಂಗ ಬರಲಿ, ನಮ್ಮನ್ನು ಪೀಡಿಸುವವರು, ನಮ್ಮನ್ನು ಕಾಡಿಸುವವರು, ನಮ್ಮನ್ನು ಹೊಡೆಯುವವರು, ನಮ್ಮನ್ನು ಬಡಿಯುವವರು, ಜನಿವಾರವನ್ನು ಕೀಳುವವರು, ಎಂಥ ಪ್ರಸಂಗಗಳು ಎದುರಿಗೆ ಬಂದಾಗಲೂ ಕೂಡ ಅಧರ್ಮದೊಳಗೆ ನಮ್ಮ ಮನಸ್ಸು ಬರಬಾರದು. ಇದು ಹೊರಗಿನವರಿಂದ ನಮಗೆ ಪೀಡೆ, ನಮ್ಮವರೇ ನಮಗೆ ಅನೇಕ ವಿಷಯಗಳೊಳಗೆ ಭ್ರಾಂತಿಯನ್ನು ಹುಟ್ಟಿಸಿ ಬಿಡ್ತಾರೆ. ಈ ಗುರುಗಳ ಬಗ್ಗೆ, ದೇವತೆಗಳ ಬಗ್ಗೆ, ದೇವರ ಬಗ್ಗೆ, ಸ್ವಯಂ ದೇವರ ಬಗ್ಗೆ ನಮ್ಮ ಜನ, ನಮ್ಮ ಪರಿವಾರದ ಜನ, ನಮ್ಮ ಸಮಾಜದ ಜನ ಅನೇಕ ತರಹದ ಭ್ರಾಂತಿಗಳನ್ನು ಹುಟ್ಟಿಸಿದಾಗಲೂ ಕೂಡ ಆ ಭ್ರಾಂತಿಗೆ ಒಳಗಾಗಿ ನನಗೆ ಅಧರ್ಮವನ್ನು ಮಾಡುವ, ಅಧರ್ಮದಲ್ಲಿ ಆಸಕ್ತಿ ಉಳ್ಳ, ಅಧರ್ಮದಲ್ಲಿ ರುಚಿ ಬೆಳೆಯುವಂತಹ ದೇವತೆಗಳ, ದೇವರ, ಗುರುಗಳ ವಿಷಯಕ್ಕೆ ಏನಂತಾರೆ ತಪ್ಪು ಕರಿಪ ಪರಿಕಲ್ಪನೆಯನ್ನು ಮಾಡಿಕೊಳ್ಳುವ ಅಧರ್ಮದೊಳಗೆ ಮನಸ್ಸು ನನಗೆ ಬರಬಾರದು. ಈ ನಿಟ್ಟಿನೊಳಗೆ ವಿಭೀಷಣ ನಮಗೆ ಅತಿ ದೊಡ್ಡದಾಗಿರ್ತಕ್ಕಂಥ ಆದರ್ಶನಾಗ್ತಾನೆ. ಎಂಥ ಕಷ್ಟಗಳು ಬರಲಿ, ಎಂಥ ಆಪತ್ತುಗಳು ಬರಲಿ, ಎಂಥ ಪ್ರಸಂಗ ಎದುರಾಗಲಿ, ಆದರೆ ಅಧರ್ಮದೊಳಗೆ ನನ್ನ ಮನಸ್ಸು ಹೋಗಬಾರದು. ನನಗೆ ಉಪದೇಶ ಮಾಡುವವರು ಯಾರೂ ಇಲ್ಲದೆ ಇರೋಣದ್ರಿಂದಾಗಿ ಬ್ರಹ್ಮಾಸ್ತ್ರದ ಜ್ಞಾನ ನನಗೆ ಆಗಬೇಕು ಎಂಬುದಾಗಿ ಬೇಡಿದಾಗ ಬ್ರಹ್ಮದೇವರು ತಥಾಸ್ತು, ಎಂಥ ಕಷ್ಟ ಬರಲಿ, ನಾ ಧರ್ಮೇ ಧೀಯತೆ ಬುದ್ಧಿ ಅಮರತ್ವಂ ದದಾಮಿತೆ. ನೀನು ಧರ್ಮದ ವಿಷಯಕವಾಗಿ ವರವನ್ನು ಬೇಡಿದ್ದಕ್ಕಾಗಿ ನಿನಗೆ ಅಧರ್ಮದೊಳಗೆ ಎಂದಿಗೂ ಮನಸ್ಸು ಬರುವುದಿಲ್ಲ, ನಿನ್ನ ಮನಸ್ಸು ಧರ್ಮದೊಳಗೆ ಇರ್ತದೆ. ಅಷ್ಟೇ ಅಲ್ಲದೆ ಒಂದು ಬೋನಸ್ ವರ ಕೊಡ್ತೇನೆ, ನೀನು ಅಮರನಾಗ್ತೀಯ, ನೀನು ಚಿರಂಜೀವಿ ಆಗ್ತೀಯ ಅಂತ ವರವನ್ನು ಕೊಡ್ತಾರೆ ಬ್ರಹ್ಮದೇವರು. ನಮಗೆ ನಿಜವಾಗಿಯೂ ವಿಭೀಷಣ ಆದರ್ಶನಾಗಿ ಬರಬೇಕು, ಆದರ್ಶನಾಗಿ ಬರಬೇಕು. ಎಂಥ ಕಷ್ಟ ಬರಲಿ, ಎಂಥ ಸಮಸ್ಯೆಗಳು ಎದುರಾಗಲಿ, ಎಂಥ ಆಪತ್ತುಗಳು ಬರಲಿ, ನಮ್ಮ ಮನಸ್ಸು ಅಧರ್ಮದಲ್ಲಿ ತೊಡಗಬಾರದು, ಧರ್ಮದಲ್ಲಿಯೇನೇ ಸ್ಥಿರವಾಗಿ ನಿಲ್ಲಬೇಕು. ಜನಿವಾರ ಕತ್ತರಿಸ್ತೇನೆ ಅಂತಂದ್ರೆ ಜನಿವಾರ ಕತ್ತರಿಸಬೇಕಾದ ಅವಶ್ಯಕತೆ ಇಲ್ಲ, ನಾನು ಪರೀಕ್ಷೆಯನ್ನು ಬಿಟ್ಟೇನು ಎನ್ನುವ ದಾರ್ಢ್ಯತೆ ಏನಿದೆ ಗಟ್ಟಿಯಾಗಿ ಬರಬೇಕು. ಆಗ ನಾವು ನಿಜವಾಗಿ ಧಾರ್ಮಿಕರು ಅಂತ ನಾನು ಎದೆ ತಟ್ಟಿ ಹೇಳಿಕೊಳ್ಳಲಿಕ್ಕೆ ಸಾಧ್ಯತೆ ಇದೆ ಎಂಬುದಾಗಿ ಈ ಪ್ರಸಂಗದಲ್ಲಿ ನಾವು ತಿಳಿದುಕೊಳ್ಳಬಹುದು. ಹೀಗೆ ರಾವಣ, ವಿಭೀಷಣ, ಕುಂಭಕರ್ಣರು ತಾವು ವರವನ್ನು ಪಡೆದುಕೊಂಡು ಜಗತ್ತಿನೊಳಗೆ ಅಜರಾಮರರಾಗಿ ಎಲ್ಲಿ ಬೇಕೋ ಏನ್ ಬೇಕೋ ಆ ರಾಜ್ಯವನ್ನು ಆಳ್ತಾ, ವಿಭೀಷಣನನ್ನು ಕುಬೇರನನ್ನು ಸೋಲಿಸಿ, ಕುಬೇರನನ್ನು ಓಡಿಸಿ ಅವನ ಪುಷ್ಪಕ ವಿಮಾನವನ್ನು ಅಪಹಾರವನ್ನು ಮಾಡಿಕೊಂಡು ಬರ್ತಾನೆ ರಾವಣ. ಆಗ ವಿಭೀಷಣ ಶಾಪವನ್ನು ಕೊಡ್ತಾನೆ, ನಿನಗೆ ಈ ಪುಷ್ಪಕ ವಿಮಾನ ಉಪಯೋಗಕ್ಕೇ ಬರುವುದಿಲ್ಲ, ನಿನ್ನನ್ನು ಯಾರು ಸಮ್ಮಾನವನ್ನು ಮಾಡ್ತಾರಲ್ಲ ಅವನು ಖಂಡಿತವಾಗಿಯೂ ಇದನ್ನು ಉಪಯೋಗಿಸ್ತಾನೆ ಅಂತ ಹೇಳ್ತಾನೆ. ಆದ್ದರಿಂದಾಗಿ ಮುಂದೆ ಪುಷ್ಪಕ ವಿಮಾನವನ್ನು ರಾಮದೇವರು ಬಳಸ್ತಾರೆ ಎಂಬುದಾಗಿಯೂ ಕೂಡ ರಾಮಾಯಣದೊಳಗೆ ಈ ಪ್ರಸಂಗದೊಳಗೆ ತಿಳಿಸಿಕೊಡ್ತಾರೆ. ಆ ಬಲಾಢ್ಯರಾಗಿರ್ತಕ್ಕಂಥ ರಾವಣ, ಕುಂಭಕರ್ಣರು, ಏನ್ ಕುಂಭಕರ್ಣನ ಬಲ, ರಾವಣ ಏನ್ ಮಾಡ್ತಾನೆ ಅಂದ್ರೆ ಜಗತ್ತಿನೊಳಗೆ ಗಾಯತ್ರಿ ಪಠಣವಾಗುವ ಹಾಗಿಲ್ಲ, ಯಜ್ಞ ಯಾಗಗಳು ನಡೆಯುವ ಹಾಗಿಲ್ಲ, ಪಾಠ ಪ್ರವಚನಗಳು ನಡೆಯುವ ಹಾಗಿಲ್ಲ, ತಪಸ್ಸು ನಡೆಯುವ ಹಾಗಿಲ್ಲ ಎಂಬುದಾಗಿ ಫರ್ಮಾನು ಹೊರಡಿಸಿ ಎಲ್ಲ ಸಜ್ಜನರನ್ನು ಬ್ರಾಹ್ಮಣರನ್ನು ಚೆನ್ನಾಗಿ ಪೀಡೆ ಕೊಡ್ತಾ ಇರ್ತಾರೆ. ಇದನ್ನು ನೋಡಿ ಹತಾಶರಾಗಿರ್ತಕ್ಕಂಥ ದೇವತೆಗಳು, ಋಷಿಗಳು, ಮುನಿಗಳು ಬ್ರಹ್ಮದೇವರಿಗೆ ಹೋಗಿ ಬಿಡ್ತಾರೆ. ಬ್ರಹ್ಮದೇವರೇ, ನೀವೇನೋ ವರವನ್ನು ಕೊಟ್ಬಿಟ್ರೋ ಮಾರಾಯ, ಆದರೆ ಇವತ್ತು ಜಗತ್ತಿಗೆಲ್ಲ ತುಂಬ ಪೀಡೆಯಾಗಿದೆ, ಏನ್ ಮಾಡಬೇಕು ಅಂತ ಹೇಳಿದಾಗ ಬ್ರಹ್ಮದೇವರು ಹೇಳ್ತಾರೆ, ತಪಸ್ಸು ಮಾಡಿದವರಿಗೆ ವರ ಕೊಡುವುದು ನನ್ನ ಧರ್ಮ, ವರ ಕೊಟ್ಟಿದ್ದೇನೆ. ಇಂಥ ಆಪತ್ತುಗಳು ಬಂದಾಗ ಆಪತ್ತುಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕಾಗಿ ನಮಗೆ ಇರುವ ದೊಡ್ಡದಾಗಿರ್ತಕ್ಕಂಥ ಆಶ್ರಯ ಅಂದ್ರೆ ನಮ್ಮ ನಾರಾಯಣ, ನಡೀರಿ ಹೋಗೋಣ ಅಂತ ಹೇಳಿ ನಾರಾಯಣ ಬಳಿ ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರ ಪಾತ್ ಸಭೂಮಿಂ ವಿಶ್ವತೋ ವೃತ್ವಾತ್ಯದಿಷ್ಟದಶಾಂಗುಲಂ. ಸ್ವಾಮಿ, ಅನಂತ ತಲೆ, ಅನಂತ ಕಣ್ಣು, ಅನಂತ ಮುಖಗಳುಳ್ಳಂತಹ ಜಗತ್ತನ್ನು ಸೃಷ್ಟಿಯನ್ನು ಮಾಡಿರುವ ನಿನ್ನ ತಲೆ, ನಿನ್ನ ಕೈಗಳು, ನಿನ್ನ ಭುಜಗಳು, ನಿನ್ನ ತೊಡೆಗಳು, ನಿನ್ನ ಕಾಲುಗಳಿಂದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರನ್ನು ಸೃಷ್ಟಿಯನ್ನು ಮಾಡಿರುವ, ಮನಸ್ಸಿನಿಂದ ಚಂದ್ರನನ್ನು, ಮುಖದಿಂದ ಅಗ್ನಿಯನ್ನು, ಕಣ್ಣಿನಿಂದ ಸೂರ್ಯಚಂದ್ರ, ಹೀಗೆ ನಿನ್ನ ಅಂಗಾಂಗಗಳಿಂದ ಜಗತ್ತನ್ನು ಸೃಷ್ಟಿ ಮಾಡುವ, ಜಗತ್ತನ್ನು ರಕ್ಷಣೆಯನ್ನು ಮಾಡುವ, ಜಗತ್ತನ್ನು ಸಂಹಾರವನ್ನು ಮಾಡುವ, ಜಗತ್ತಿಗೆ ಸಾತ್ವಿಕರಿಗೆ ತತ್ವಜ್ಞಾನವನ್ನು ಕೊಟ್ಟು ಮೋಕ್ಷವನ್ನು ಕೊಡುವ, ದುಷ್ಟರಿಗೆ ಅಜ್ಞಾನ ಭ್ರಾಂತಿಗಳನ್ನು ಕೊಟ್ಟು ಅಂಧಂತಮಸ್ಸನ್ನು ಕೊಡುವ ಹೇ ಪ್ರಭೋ ವಿಭೋ, ಬೇಗನೆ ಬಾರೋ ಮಾರಾಯ, ಈ ರಾವಣನ ಪೀಡೆ ತುಂಬ ಆಗಿದೆ, ದಯಮಾಡಿ ಈ ಪೀಡೆಯನ್ನು ಪರಿಹಾರ ಮಾಡಿಸಿ ಸಜ್ಜನರಿಂದ ಸಾಧನೆಯನ್ನು ಮಾಡಿಸ್ತೀಯಾ ಅಂತ ಅನರತವಾಗಿ ಗಟ್ಟಿಯಾಗಿ ಪ್ರಾರ್ಥನೆಯನ್ನು ಮಾಡಿದಾಗ ಈ ಎಲ್ಲ ದೇವತೆಗಳ ಬ್ರಹ್ಮದೇವರ ಪ್ರಾರ್ಥನೆಗೆ ಓಗೊಟ್ಟು ದಶರಥನಲ್ಲಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ತಾವು ಹುಟ್ಟಿ ಬರ್ತಾರೆ ಅಂತ ಇಷ್ಟು ಹೇಳಿದಾಗ ಧರ್ಮರಾಜನಿಗೆ ತುಂಬ ಸಂತೋಷವಾಯಿತು. ಹಾಗಾದರೆ ಆ ಅಂತಹ ರಾಮ, ಅಯೋಧ್ಯಾಪತಿಯಾದ ರಾಮನಿಗೆ ವನವಾಸ ಯಾಕಾಯಿತು, ಅಲ್ಲಿ ಸೀತೆಯನ್ನು ಯಾಕೆ ಕಳೆದುಕೊಂಡಳು ಅಂತ ಪ್ರಶ್ನೆಯನ್ನು ಮಾಡಿದಾಗ ಈ ಪ್ರಶ್ನೆಗೆ ಉತ್ತರವನ್ನು ನಾಳೆಯ ದಿನ ಕೊಡ್ತಾರೆ, ತಿಳಿದುಕೊಳ್ಳೋಣ ಎಂಬುದಾಗಿ ತಿಳಿಸ್ತಾ ಇವತ್ತಿನ ನಾಲ್ಕು ಮಾತುಗಳು ಮುಕ್ತಾಯ ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣ ವಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತ್ ಗುರುನ್ಮಮ. ಶ್ರೀಕೃಷ್ಣಾರ್ಪಣ.